Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಆ ಚಾನಲ್ನು ಕೂಡ. ಸ್ನೇಹಿತರೆ, ಈ ದಿನ ಸಾಲ ನಮಗೆ ತುಂಬ ಮಾಡ್ಕೊಂಡಿದ್ದೀವಕ್ಕ, ಸಾಲಗಾರರು ಬಹಳ ಕಾಟ ಕೊಡ್ತಾ ಇದ್ದಾರೆ ಅಂತ ಅನ್ ಅಂತ ನೀವು ಕಮೆಂಟ್ ಮಾಡ್ತಾ ಇರ್ತೀರ. ದಯವಿಟ್ಟು ಅವ್ರು ಕಾಟ ಕೊಡ್ತಾ ಇದ್ದಾರೆ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕಷ್ಟ ಕಾಲಕ್ಕೆ ನಾವು ಅವ್ರ ಹತ್ರ ತುಂಬ ಪ್ರೀತಿಯಿಂದ ಮಾತಾಡಿ ಅವರ ಮನಸ್ಸನ್ನು ಗೆದ್ದು ಈಸ್ಕೊಂಡಿರ್ತೀವಿ. ಮತ್ತು ಅವರು ಬಂದು ರಿಪೀಟ್ ನಮ್ಮನ್ನು ಕೇಳಿದಾಗ ಕಾಟ ಕೊಡ್ತಾ ಇದ್ದಾರೆ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವಾಗ ಆ ಪದಗಳು ನಮ್ಮ ಬಾಯಲ್ಲಿ ಬರುತ್ತೋ ನಿಜವಾಗ್ಲೂ ಅದು ನಮ್ಮ ಒಂದು ಪಾಪಕರ್ಮಗಳ ಜೊತೆ ಇನ್ನಷ್ಟು ಹ್ಯಾಡಪ್ ಆಗುತ್ತೆ ಸ್ನೇಹಿತರೆ. ಇದು ನೀವು ಏನು ಅಂದ್ಕೊಳ್ತೀರಾ, ಈ ಥರ ಹೇಳ್ತಾ ಇದ್ದಾರೆ ಏನು ಇವರು ಅಂತ ಮಾತ್ರ ನಿಜವಾಗ್ಲೂ ಬೈಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲರ ಒಳ್ಳೆಯ ಒಂದು ಜೀವನದಲ್ಲಿ ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಈ ಮಾತನ್ನು ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ನಾವು ಸುಮಾರು ಅಂದ್ಕೊಳ್ಬಹುದು, ಒಳ್ಳೆಯ ಮಾತನ್ನು ಹೇಳಿ ನಾವು ಅದನ್ನು ಕವರ್ ಮಾಡಬಹುದು. ಆದರೆ ಇದರಲ್ಲಿ ಏನು ನಿಜಾಂಶ ಇದೆ ಅದನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಅರ್ಧ ಕಷ್ಟನ ನಾವು ತೀರಿಸ್ಕೊಂಡು ಬಂದಂಗೆ, ಅದನ್ನ ಗೆದ್ದು ಬಂದಂಗೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಸಾಲಗಾರರು ಕಾಟ ಕೊಡ್ತಾ ಇದ್ದಾರೆ ಅಂತ ನಾವು ಯಾವಾಗಲೂ ಅವ್ರನ್ನೇನಾದರೂ ಬೈಕೊಂಡ್ರೆ ದೇವರು ಕೂಡ ನಮಗೆ ಕ್ಷಮೆ ಕೊಡೋದಿಲ್ಲ. ಯಾಕಂದರೆ ಕಷ್ಟ ಕಾಲಕ್ಕೆ ನಮಗೆ ಯಾರು ಒಂದೇ ಒಂದು ರೂಪಾಯಿ ಕೊಟ್ಟಿರ್ತಾರೋ ಅವರೇ ನಮಗೆ ದೇವರ ಸಮಾನ. ಯಾಕಂದರೆ ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ, ಆ ಕಷ್ಟಕ್ಕೆ ಯಾರೂ ಬಂದಿರೋದಿಲ್ಲ. ಅಂಥದ್ರಲ್ಲಿ ಅವ್ರು ಕೊಟ್ಟಿದ್ದಾರೆ ಅಂದರೆ ಬಹಳ ತುಂಬ ಒಳ್ಳೆಯ ಕೆಲಸ ಅಲ್ವಾ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಸುನೀತಾ ಅಂತಂದ್ಬಿಟ್ಟು, ಅಕ್ಕ ನನಗೆ ತುಂಬ ಒಳ್ಳೆಯದಾಗ್ತಾ ಇದೆ, ನಿಂತಿರುವ ಕೆಲಸಗಳು ಕೂಡ ಆಗ್ತಾ ಇದೆ, ಧನ್ಯವಾದಗಳು ನಿಮಗೆ ಅಂತ ಹೇಳಿದ್ದಾರೆ. ಮತ್ತು ಅವರ ಮಗಳ ಗೋಲ್ಡ್ ಬಗ್ಗೆ, ಅಂದರೆ ಅದು ಕಳೆದೋಗಿದೆ, ಆ ಪೂಜಾ ವಿಧಾನ ತಿಳಿಸ್ಕೊಡಿ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಅವರ ನಿಂತಿರುವ ಕೆಲಸಗಳು ಅವ್ರಿಗೆ ಎಲ್ಲ ಒಳ್ಳೆಯ ರೀತಿಯಲ್ಲೇ ನಡೀತಾ ಇದೆ ಅಂತ ಕಮೆಂಟ್ ಮಾಡಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನಿಮ್ಮ ಮಗಳ ಒಡವೆಗಳು, ಕಳ್ಕೊಂಡಿರುವ ಒಡವೆಗಳು, ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಕಳೆದುಕೊಂಡಿರುವ ಒಡವೆಗಳೇ ಆಗಿರಬಹುದು, ಅದು ಯಾವುದೇ ವಸ್ತುನೇ ಆಗಿರಬಹುದು, ಅದು ರಿಟರ್ನ್ ನಮಗೆ ಸಿಗೋದು ಬಹಳ ಕಷ್ಟ. ಆದರೆ ಅದರ ಎರಡರಷ್ಟು ನಾವು ಭಕ್ತಿಯಿಂದ ಏನಾದರೂ ಮಾಡಿಕೊಂಡ್ರೆ ತಪ್ಪದೇ ಸಿಗುತ್ತೆ. ಅದು ಬೇರೆ ರೀತಿಯಲ್ಲಾದರೂ ನಮಗೆ ಸಿಗುತ್ತೆ ಅನ್ನೋದು ಮಾತ್ರ ನಿಜ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಅಮಾವಾಸ್ಯೆ ದಿನ ಸ್ನೇಹಿತರೆ. ವರ್ಷ ಪೂರ್ತಿ ಕಷ್ಟಪಡ್ತಾ ಇದ್ದೀವಿ, ವರ್ಷ ಪೂರ್ತಿ ನಮಗೆ ತೀರದ ಸಮಸ್ಯೆಗಳು, ಯಾವಾಗಲೂ ಈ ಏನಂತೀವಿ ದಿನಾನು ನಮಗೆ ನೆಮ್ಮದಿ ಇಲ್ಲ ಅಂತ ಅಂದ್ಕೊಳ್ಳೋರು ಈ ತಪ್ಪದೇ ಈ ಪರಿಹಾರನ ಮಾಡ್ಕೊಂಡು ನೋಡಿ. ಸುಲಭ ವಿಧಾನ, ತುಂಬ ಎಫೆಕ್ಟ್ ಇರುವಂಥದ್ದು. ಯಾಕಂದರೆ ನಾವು ಅರಳಿ ಮರದ ಹತ್ತಿರ ಯಾರು ಪೂಜೆ ಮಾಡ್ತಾರೆ ನೋಡಿ, ಅವ್ರಿಗೆ ಅವರ ಕೋರಿಕೆಗಳು ಏನೇ ಇರಬಹುದು ಅದು ನಿಜವಾಗ್ಲೂ ನೆರವೇರುತ್ತೆ. ಸುಮಾರು ಜನ ಸಂತಾನ ಭಾಗ್ಯ ಇಲ್ಲ ಅಂತ ಹೇಳೋರಿದ್ದಾರೆ. ಅಕ್ಕ ನಮಗೆ ಮದುವೆ ವಿಳಂಬ ಆಗ್ತಾಯಿದೆ ಅಕ್ಕ, ಮ್ಯಾಚಸ್ಸು ತುಂಬ ಚೆನ್ನಾಗಿ ಬಂದಿದೆ, ಅವರು ಅಂದರೆ ನನಗೆ ತುಂಬ ಇಷ್ಟ ಆಗಿಬಿಟ್ಟಿತ್ತು, ಆ ಮ್ಯಾಚಸ್ ನನಗೆ ಇಷ್ಟ ಆಗಿರೋದ್ರಿಂದ ಅವರು ಮತ್ತೆ ಏನು ಮಾತಾಡ್ತಾ ಇಲ್ಲ, ಆ ಮದುವೆನೇ ಸೆಟ್ ಆಗಬೇಕಕ್ಕ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದಾರೆ. ಅವರು ಕೂಡ ಅಷ್ಟೇ, ಈ ಸ ಮೇಯ್ನು ಸಾಲದ ಸಮಸ್ಯೆಗೆ ಸ್ನೇಹಿತರೆ ಈ ಪರಿಹಾರನ ಯಾರು ಕಣ್ಣು ಮುಚ್ಕೊಂಡು ಮಾಡ್ಕೊಳ್ತಾರೋ ಅವ್ರಿಗೆ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೋಸ್ಕರ ಅಂದರೆ ಮನುಷ್ಯ ಪ್ರತಿನಿತ್ಯ ನಾವು ಕಷ್ಟದಲ್ಲೇ ಬೆಂದೋಗ್ತಾ ಇರ್ತೀವಿ, ಅದಕ್ಕೆ ಬೇಕಾಗಿರುವ ಪರಿಹಾರಗಳು ಕೂಡ ಅದೇ ರೀತಿಯಲ್ಲೇ ಇದೆ ಸ್ನೇಹಿತರೆ. ಅದರಿಂದ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ವಿಧಾನವನ್ನು ನಾನು ತಿಳಿಸ್ತಾ ಇದ್ದೀನಿ. ಅದನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾವು ಅಮಾವಾಸ್ಯೆ ದಿನ ಮಾಡ್ಕೊಳ್ಬೇಕು, ತುಂಬ ಶ್ರೇಷ್ಠಕರವಾಗಿರುತ್ತೆ. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಇನ್ನಷ್ಟು ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ. ಏಕೆಂದರೆ ನಾವು ವೈಜ್ಞಾನಿಕವಾಗಿಯೂ ಕೂಡ ಆಕ್ಸಿಜನ್ನು ಅಂದರೆ ಆಮ್ಲಜನಕ ನಮಗೆ ಬೇಕಾದಷ್ಟು ಯಥೇಚ್ಛವಾಗಿ ಅಲ್ಲಿ ಸಿಗೋದ್ರಿಂದ ಆ ಸಮಯದಲ್ಲಿ ನಾವು ಹೋಗಿ ಪೂಜೆ ಮಾಡೋದು ಕೂಡ ನಮ್ಮ ಮನಸ್ಸು ನಮ್ಮ ದೇಹ ಎರಡೂ ಕೂಡ ತುಂಬ ಶಾಂತವಾಗಿರುತ್ತೆ. ನಾವು ಆ ಸಮಯದಲ್ಲಿ ಈ ಪರಿಹಾರನ ಮಾಡಿಕೊಂಡ್ರೆ ನಿಮ್ಮ ಕೋರಿಕೆ ನೆರವೇರುತ್ತೆ. ನಿಮ್ಮ ಮನೆಯಲ್ಲಿ ಇರುವ ನೆಗೆಟಿವಿಟಿ ಎಲ್ಲ ಕಳೆದೋಗಿ ಒಳ್ಳೆಯ ಒಂದು ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಯಾವುದು ತುಂಬ ವಿಶೇಷವಾಗಿ ಸರಳ ವಿಧಾನದಲ್ಲೇ ಇದೆ. ಒಂದು ಸ್ವಲ್ಪ ಹಸಿ ಹಾಲನ್ನು ತಗೊಳ್ಳಿ, ಒಂದು ಲೋಟ ತಗೊಳ್ಳಿ ಸ್ನೇಹಿತರೆ. ನೀವೇನಾದರೂ ಒಂದು ಕಾಲು ಲೀಟ್ರ್ ತಗೊಂಡು ಬಂದ್ರೂ ಸಾಕಾಗುತ್ತೆ. ಒಂದು ಅದು ಲೋಟದಲ್ಲಿ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಕೂಡ ನೀವು ತಗೊಂಡೋಗಬಹುದು. ಬರೀ ಹಸಿ ಹಾಲನ್ನು ನೀವು ತಗೊಂಡೋಗಿ ಅರಳಿ ಮರದಲ್ಲಿ ಅಂದರೆ ಬುಡಕ್ಕೆ ಏನಾದರೂ ನೀವು ಹಾಕ್ಬಿಟ್ಟು ಬಂದಾಗ ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಸಮಸ್ಯೆಗಳಿರುತ್ತೆ ನೋಡಿ, ಆ ಸಮಸ್ಯೆಗಳೆಲ್ಲ ಮಂಜಿನ ರೀತಿಯಲ್ಲೇ ಕರಗೋಗುತ್ತೆ. ಅಂದರೆ ಈ ಪರಿಹಾರ ಮಾಡಿಕೊಳ್ಳುವಾಗ ನೀವು ಬೇರೆಯವರಿಗೆ ತಿಳಿಸೋದಕ್ಕೆ ಹೋಗಬೇಡಿ, ನಾವು ಈ ಥರ ಪರಿಹಾರ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು. ಏಕೆಂದರೆ ಅದು ಒಂಥರ ಏನಂತೀವಿ, ಮನುಷ್ಯನ ಒಂದು ಮನಸ್ಸು ಹಾಗೂ ಆ ದೃಷ್ಟಿ ತುಂಬ ಕೆಟ್ಟದಾಗಿರುತ್ತೆ. ಯಾವಾಗಲೂ ಒಳ್ಳೆಯದು ಬಯಸೋದು ಬಹಳ ಕಡಿಮೆ ಇರುತ್ತೆ ಸ್ನೇಹಿತರೆ. ಇವ್ರಿಗೇನು ಎಲ್ಲ ಚೆನ್ನಾಗಿದೆ ಅಂತಲೇ ತಿಳಿಸ್ತಾ ಇರ್ತಾರೆ. ಆದರೆ ಈ ಪರಿಹಾರಗಳನ್ನ ನೀವು ಮಾಡಿಕೊಳ್ಳುವಾಗ ನಿಮ್ಮ ಮನಸ್ಸು ತುಂಬ ಶುದ್ಧವಾಗಿ ಇಟ್ಕೊಂಡು ಏನೋ ಒಂದು ನಮಗೆ ಒಳ್ಳೆಯದಾಗೇ ಆಗುತ್ತೆ ಅಂತಂದ್ಬಿಟ್ಟು ನೀವು ತುಂಬ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ಏನು ಇದಕ್ಕೇನು ನಾವು ಖರ್ಚೇ ಮಾಡಲ್ಲ, ಹೆಂಗಿದ್ರು ಮನೆಯಲ್ಲಿ ಕಾಫಿ ಟೀ ಇಡೋದಕ್ಕೆ ಅಂತಂದ್ಬಿಟ್ಟು ಹಾಲು ನಾವು ತಗೊಂಡೇ ಬರ್ತಾ ಇರ್ತೀವಿ. ಅಮಾವಾಸ್ಯೆ ದಿನ ನೀವು ಈ ರೀತಿ ಪರಿಹಾರನ ಮಾಡ್ಕೊಳ್ಳಿ. ಅಕಸ್ಮಾತು ಈಗ ಪಿತೃಪಕ್ಷ ಇರೋದ್ರಿಂದ ನಾವು ಮಹಾಲಯ ಅಮಾವಾಸ್ಯೆ ದಿನ ಪಿತೃಗಳಿಗೆ ಪೂಜೆ ಮಾಡೋಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ ಅಕ್ಕ, ಮಾಡಬಹುದಾ ಅಂತ. ನಿಜವಾಗ್ಲೂ ದಯವಿಟ್ಟು ನೀವು ಅದು ಮಧ್ಯಾಹ್ನ ಮಾಡ್ಕೊಳ್ತೀರ ಪಿತೃಗಳಿಗೆ, ಅದರಿಂದ ಇದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಬಹುದು. ಸುಮಾರು ಜನ ಜನಕ್ಕೆ ಈ ಸಮಯದಲ್ಲಿ ತುಂಬ ಅನುಕೂಲ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.